ಅಲ್ಲ ಕಣೆ, ನೀನು ಈ ಸಲಾನೂ ಹೆಣ್ಣು ಮಗುವನ್ನೇ ಹಡೆದೆ ಅಲ್ವಾ? ಎಲ್ಲ ನನ್ನ ಕರ್ಮ, ನೀನು ಕಟ್ಕೊಂಡು ನೋಡು ಇದೆಲ್ಲ ಅನುಭವಿಸ್ಬೇಕಾದ್ದೆ ಎಂದು ಶಂಕರ್ ತನ್ನ ಪತ್ನಿ ಪಾರ್ವತಿಗೆ ದರಿದ್ರದವಳು ಅದು ಇದು ಎಂದು ಬಾಯಿಗೆ ಬಂದಂತೆ ಬೈದ. ಶಂಕರ್ ಯಾವಾಗಲೂ ಹೀಗೆಯೇ ಮೊಸರಿನಲ್ಲಿಯೂ ಕಲ್ಲು ಹುಡುಕುವ ಮನುಜರಂತೆ ಪಾರ್ವತಿಯು ಅದೆಷ್ಟೇ ಅಚ್ಚುಕಟ್ಟಾಗಿ ತನ್ನ ಕರ್ತವ್ಯಗಳನ್ನು ನಿರ್ವಹಿಸಿಕೊಂಡು ಹೋದರೂ ಏನಾದರೊಂದು ತಪ್ಪು ಕಂಡು ಹಿಡಿದು ಆಕೆಯನ್ನ ಹಿಗ್ಗಾಮುಗ್ಗಾ ಬೈದು ಆಕೆಯ ಮನ ನೋಯಿಸುತ್ತಿದ್ದ. ಮೊದಮೊದಲು ಬಹಳ ನೊಂದುಕೊಂಡು ಅಳುತ್ತಿದ್ದ ಪಾರ್ವತಿಗೆ ಕ್ರಮೇಣ ಅವನ ಚುಚ್ಚುಮಾತುಗಳು ಅಭ್ಯಾಸವಾಗಿ ಬಂಡೆ ಕಲ್ಲಿನಂತೆ ಗಟ್ಟಿಯಾಗಿತ್ತು ಅವಳ ಮನಸ್ಸು. ಅಪ್ಪ ಅಮ್ಮನೇ ನೋಡಿ ಮಾಡಿಸಿದ ಮದುವೆ ಶಂಕರ್ ಹಾಗೂ ಪಾರ್ವತಿಯರದ್ದು. ಮದುವೆಯಾದ ಹೊಸದರಲ್ಲಿ ಚೆನ್ನಾಗಿದ್ದ ದಂಪತಿಗಳು ಪಾರ್ವತಿಗೆ ಮೊದಲನೆಯ ಮಗು ಹೆಣ್ಣಾದೊಡನೆ ಶಂಕರ್ಗೆ ಪಾರ್ವತಿಯ ಮೇಲೆ ಅಸಮಾಧಾನ ಬೇರೂರಿ ಆಕೆಗೆ ಬಾಯಿಗೆ ಬಂದಂತೆ ಬೈಯುವುದೇ ರೂಢಿಯಾಗಿತ್ತು. ಎರಡನೆಯ ಮಗುವು ಹೆಣ್ಣು ಎಂದು ಸಿಡಿಮಿಡಿಗೊಂಡು ಮನೆ ಮನಗಳನ್ನು ಬೆಳಗಿ ಪರಿಶುದ್ಧ ಪತಿವ್ರತೆಯಾಗಿರುವ ಪಾರ್ವತಿಗೆ ದರಿದ್ರದವಳು ಎಂದು ಬೈಯುವಷ್ಟು ಸಿಟ್ಟೋ ಅಥವಾ ಹೆಣ್ಣೆಂದರೆ ಅದೇನೋ ತಾತ್ಸಾರ ಮನೋಭಾವವೋ ಅವನನ್ನ ಅತಿಯಾದ ಕೋಪಕ್ಕೆ ತುತ್ತಾಗುವಂತೆ ಮಾಡಿತ್ತು. ಇದರಿಂದ ಪಾರ್ವತಿ ನೊಂದರೂ ಅವಳ ಕಣ್ಣಲ್ಲಿ ಕಣ್ಣೀರ ಹನಿಗಳು ಜಾರಿರಲಿಲ್ಲ. ಕಾರಣ ಚುಚ್ಚು ಮಾತುಗಳನ್ನು ಕೇಳಿ ಕೇಳಿ ಆಕೆಯ ಮನ ಕಲ್ಲಿನಂತಾಗಿತ್ತು. ಏನೇ ಆಗಲಿ ಒಬ್ಬ ವಂಶೋದ್ಧಾರಕ ಬೇಕು ಎಂದು ಶಂಕರನ ಬಯಕೆ. ಅಂತೆಯೇ ಗಂಡು ಮಗು ಬೇಕು ಎಂಬ ಪ್ರಯತ್ನ ಸಫಲವಾಯಿತು. ಪತಿವ್ರತೆಯಾದ ಪಾರ್ವತಿಯು ಗಂಡನ ಇಚ್ಛೆಯಂತೆ ಮೂರನೆಯ ಗಂಡು ಮಗುವನ್ನ ಹೆರಿಗೆ ಮಾಡಿ ಬಾರದ ಲೋಕಕ್ಕೆ ತೆರಳಿದಳು. ಈಗ ಶಂಕರ್ಗೆ ಮಗ ಹುಟ್ಟಿದ ಎಂದು ಸಂಭ್ರಮ ಪಡಬೇಕೋ ಅಥವಾ ಪತ್ನಿಯನ್ನ ಕಳೆದುಕೊಂಡು ದುಃಖಿಸಬೇಕೋ ಎಂಬ ದ್ವಂದ್ವ ಪರಿಸ್ಥಿತಿ ಎದುರಾಯಿತು. ಸಣ್ಣ ವಯಸ್ಸಿನಲ್ಲೇ ಅಪಘಾತವೊಂದರಲ್ಲಿ ತಂದೆ ತಾಯಿಯರನ್ನ ಕಳೆದುಕೊಂಡ ಶಂಕರ್ಗೆ ಮೂರು ಮಕ್ಕಳ ಹೊಣೆಗಾರಿಕೆಯೂ ಆತನ ಹೆಗಲಿಗೆ ಬಿದ್ದಿತ್ತು. ಎರಡೆರಡು ವರ್ಷ ಅಂತರದಲ್ಲಿ ಬೆಳೆದ ಮಕ್ಕಳಾದ ಕಾರಣ ಸಣ್ಣ ತಮ್ಮ ಜನಿಸುವಾಗ ಮೊದಲ ಮಗಳಿಗೆ ಅದಾಗಲೇ ಆರು ವರ್ಷ ವಯಸ್ಸಾಗಿತ್ತು. ಆರು ವರ್ಷ ವಯಸ್ಸಿನ ಬಾಲೆಯ ಬುದ್ಧಿಯು ಪ್ರಬುದ್ಧತೆಯಿಂದ ಕೂಡಿತ್ತು. ಸಣ್ಣ ವಯಸ್ಸಿನಲ್ಲೇ ಅಮ್ಮನನ್ನ ಕಳೆದುಕೊಂಡ ಇಬ್ಬರು ಹೆಣ್ಣು ಮಕ್ಕಳು ಮನೆ ಕೆಲಸಗಳಲ್ಲಿ ಅಪ್ಪನಿಗೆ ನೆರವಾದರು. ಆದರೆ ಅಪ್ಪ ಮಾತ್ರ ಹೆಣ್ಣು ಮಕ್ಕಳಿಗೆ ಕೊಡಬೇಕಾದ ಪ್ರೀತಿ ಕೊಡುತ್ತಿರಲಿಲ್ಲ. ಬದಲಾಗಿ ನೀವು ಹೆಣ್ಣು ಮಕ್ಕಳು ಎಂದು ತಾತ್ಸಾರ ಮನೋಭಾವದಿಂದ ಅವರನ್ನ ಮೂದಲಿಸಿ ಅವರ ಮನ ನೋಯಿಸುತ್ತಿದ್ದರು. ಹಾಗೂ ಒಬ್ಬನೇ ಒಬ್ಬ ಮಗನನ್ನ ಗಂಡು ಮಗು ಎಂದು ಬಹಳ ಮುದ್ದಿನಿಂದ ಸಾಕಿ ಬೆಳೆಸಿದ್ದರು. ಮಗ ಏನೇ ಕೇಳಿದರೂ ಅಪ್ಪ ಇಲ್ಲ ಅನ್ನುತ್ತಿರಲಿಲ್ಲ. ಅವನಿಗೆ ಯಾವುದೇ ರೀತಿಯ ಕೊರತೆ ಬಾರದಂತೆ ಮುದ್ದಿನಿಂದ ಬೆಳೆಸಿದ್ದರು ಶಂಕರ್. ದಿನ ಕಳೆಯುತ್ತಿದ್ದಂತೆಯೇ ಮಕ್ಕಳೆಲ್ಲ ಬೆಳೆದು ದೊಡ್ಡವರಾಗಿದ್ದರು. ಪ್ರಣತಿ ಹಾಗೂ ಪ್ರೀತಿ ಬಾಲ್ಯದಿಂದಲೇ ಮನೆ ಕೆಲಸಗಳನ್ನ ಮಾಡಿಕೊಂಡು ದೈವಭಕ್ತಿಯನ್ನ ಇರಿಸಿಕೊಂಡು ಉತ್ತಮ ನೀತಿ ಕಥೆಗಳನ್ನ ಓದಿಕೊಂಡು ಸಂಸ್ಕಾರಯುತ ಹೆಣ್ಣು ಮಕ್ಕಳಾಗಿ ಬೆಳೆದರು. ಮಗ ಪ್ರದೀಪ್ಗೆ ಮಾತ್ರ ದೈವಭಕ್ತಿಯೂ ಇರಲಿಲ್ಲ, ಉತ್ತಮ ಸಂಸ್ಕಾರವೂ ಇರಲಿಲ್ಲ. ಚಾಲಿ ಪೋಲಿ ಹುಡುಗನಂತೆ ಬೆಳೆಯತೊಡಗಿದನು ಪ್ರದೀಪ್. ಹೆಣ್ಣು ಎಂದು ತಾತ್ಸಾರ ಮನೋಭಾವದ ಶಂಕರ್ ಪ್ರಣತಿ ಹಾಗೂ ಪ್ರೀತಿಯರನ್ನ ಬಂದವರರಿಗೆ ಧಾರೆ ಎರೆದು ಕೈ ತೊಳೆದುಕೊಂಡಿದ್ದ.
ಇತ್ತ ಪ್ರದೀಪ್ ಉದ್ಯೋಗ ಅರಸಲೆಂದು ಮನೆ ಬಿಟ್ಟು ಪೇಟೆಯ ಕಡೆಗೆ ಹೆಜ್ಜೆ ಹಾಕಿದ. ಪೇಟೆಯಲ್ಲಿ ಸಣ್ಣ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡ ಪ್ರದೀಪ್ಗೆ ಅವನದೇ ಸ್ವಂತ ವ್ಯವಹಾರವೂ ಇತ್ತು. ಸ್ವಲ್ಪ ಸಮಯ ಕಂಪನಿಯ ಕೆಲಸ ಹಾಗೂ ಸ್ವಲ್ಪ ಸಮಯ ಸ್ವಂತ ವ್ಯವಹಾರದ ಕೆಲಸವೆಂದು ತಲ್ಲೀನನಾಗುತ್ತಿದ್ದ. ಪ್ರದೀಪ್ಗೆ ಬೇಗ ದುಡ್ಡು ಮಾಡಬೇಕು ಎಂಬ ವ್ಯಾಮೋಹದಿಂದ ಯಾರೋ ಹೇಳಿದ ಮಾತುಗಳನ್ನು ಕೇಳಿಕೊಂಡು ಅಡ್ಡದಾರಿ ಹಿಡಿದುಬಿಟ್ಟ. ಯಾರೂ ಇಲ್ಲದೆ ಬಿಕೋ ಎನ್ನುತ್ತಿತ್ತು ಶಂಕರ್ನ ಮನೆ. ಈಗ ಶಂಕರ್ಗೂ ವಯಸ್ಸಾಯಿತು. ಅದೇನೋ ಮನೆ ಕೆಲಸ ಮಾಡುತ್ತಿರುವಾಗ ಒಂದೇ ಸಮನೆ ಬಿದ್ದುಬಿಟ್ಟ ಶಂಕರ್. ಸ್ವಲ್ಪ ಸಮಯ ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿಬಿಟ್ಟಿದ್ದ ಶಂಕರ್. ಬೆಳಬೆಳಗ್ಗೆ ಶಂಕರ್ನ ಮನೆಗೆ ಹಾಲು ಹಾಕಲೆಂದು ಬರುವ ಹುಡುಗನಿಗೆ ಶಂಕರ್ ಪ್ರಜ್ಞೆ ತಪ್ಪಿ ಬಿದ್ದಿರುವುದು ಕಂಡು ಪ್ರದೀಪ್ಗೆ ಫೋನಾಯಿಸಿದ. ಆದರೆ ಪ್ರದೀಪ್ ಕೆಲಸದ ಒತ್ತಡವಿದೆ, ಬರಲಾಗದು ಎಂದು ಹೇಳಿ ಕಳಚಿಕೊಂಡಿದ್ದ. ಪ್ರಣತಿ ಹಾಗೂ ಪ್ರೀತಿಗೆ ವಿಷಯ ತಿಳಿಸಿದಾಗ ಅವರು ಬೇಗನೆ ಬಂದು ಅಪ್ಪನನ್ನ ಆಸ್ಪತ್ರೆಗೆ ಕರೆತಂದು ಸೂಕ್ತ ಚಿಕಿತ್ಸೆ ನೀಡಿದರು. ಅಷ್ಟೇ ಅಲ್ಲದೆ ಅಪ್ಪನಿಗೆ ವಯಸ್ಸಾದ ಕಾರಣ ಶರೀರದಲ್ಲಿ ಹಿಮೋಗ್ಲೋಬಿನ್ನ ಅಂಶ ಕಡಿಮೆ ಇದೆ ಎಂದು ಹೇಳಿದಾಗ ರಕ್ತವನ್ನು ಕೂಡ ಕೊಟ್ಟರು. ಶಂಕರ್ಗೆ ಈಗ ತನ್ನ ತಪ್ಪಿನ ಅರಿವಾಯಿತೇನೋ, ಮಕ್ಕಳಿಬ್ಬರ ಕೈ ಹಿಡಿದುಕೊಂಡು ಬಿಕ್ಕಿ ಬಿಕ್ಕಿ ಅತ್ತ. ನೀವು ವಯಸ್ಸಿನಲ್ಲಿ ನನಗಿಂತ ಅದೆಷ್ಟೋ ಸಣ್ಣವರಾದರೂ ಹೃದಯ ಶ್ರೀಮಂತಿಕೆಯಲ್ಲಿ ನನಗಿಂತ ದೊಡ್ಡವರಾದಿರಿ. ನಾನು ಅದೆಷ್ಟೋ ನಿಮ್ಮ ಮನ ನೋಯಿಸಿದರೂ ನೀವು ಅದನ್ನೆಲ್ಲ ತಲೆಗೆ ಹಚ್ಚಿಕೊಳ್ಳದೆ ನನ್ನನ್ನು ಕಾಪಾಡಲೆಂದು ಬಂದಿರಿ. ಅಪ್ಪನಾದ ನಾನು ಮಕ್ಕಳಾದ ನಿಮ್ಮಿಂದ ಪಾಠ ಕಲಿಯಲು ಬಹಳಷ್ಟಿದೆ ಎಂದು ಅತ್ತರು. ಹಾಗೂ ಪ್ರಣತಿ ಹಾಗೂ ಪ್ರೀತಿಯನ್ನ ಬಹಳಷ್ಟು ಪ್ರೀತಿಸತೊಡಗಿದರು. ಪೇಟೆಯಲ್ಲಿ ವಾಸಿಸುವ ಪ್ರದೀಪ್ಗೆ ಕೆಟ್ಟ ಸ್ನೇಹಿತರ ಸಂಘವೇ ಇತ್ತು. ಅಲ್ಲದೆ ಧೂಮಪಾನ, ಮದ್ಯಪಾನದಂತಹ ಕೆಟ್ಟ ಚಟಗಳೂ ಅಂಟಿಕೊಂಡಿತ್ತು. ಅಡ್ಡದಾರಿ ಹಿಡಿದು ಸಂಪಾದನೆ ಮಾಡಿ ಆತ ಬಲು ಬೇಗ ಶ್ರೀಮಂತನಾದ. ಈಗ ಶ್ರೀಮಂತಿಕೆಯ ಮದದಲ್ಲಿ ಆತನಿಗೆ ತನ್ನ ಅಪ್ಪನ ಊರಿನ ನೆನಪೇ ಇರಲಿಲ್ಲ. ಒಂದು ಹುಡುಗಿಯನ್ನ ಪ್ರೀತಿ ಮಾಡಿ ಆಕೆಯ ಜೊತೆಗೆ ಮದುವೆಯಾಗಿ ಪೇಟೆಯಲ್ಲಿಯೇ ದೊಡ್ಡ ಮನೆ ಕಟ್ಟಿಸಿ ಅಲ್ಲಿಯೇ ಬೇರೂರಿದ ಪ್ರದೀಪ್. ಪ್ರದೀಪ್ಗೆ ಜೀವನದಲ್ಲಿ ಎಲ್ಲವೂ ಇತ್ತು. ಶ್ರೀಮಂತಿಕೆ, ಆಳುಕಾಳುಗಳು, ದೊಡ್ಡ ಬಂಗಲೆಯಂತಹ ಮನೆ, ದೊಡ್ಡ ಕಾರ್, ಮನಮೆಚ್ಚಿದ ಮನದರಸಿ ಎಲ್ಲವೂ ಇತ್ತು. ನಾಸ್ತಿಕನಾಗಿಯೇ ಜೀವನ ನಡೆಸುತ್ತಿದ್ದ ಪ್ರದೀಪ್ ಹಣದ ಸೊಕ್ಕಿನಿಂದ ನಾನೇ ಎಲ್ಲ ಎಂದು ಅಹಂನಿಂದ ಮದವೇರಿದ ಆನೆಯಂತೆ ಬಡಜನರ ರಕ್ತ ಹೀರುತ್ತಿದ್ದ. ಅನ್ಯಾಯ ಅನಾಚಾರಗಳನ್ನೆಸಗಿ ಬಡಜನರನ್ನ ತುಳಿಯುತ್ತಿದ್ದ. ಬಡಜನರ ಕಣ್ಣೀರಿನ ಶಾಪವೋ ಅಥವಾ ಪ್ರದೀಪ್ನ ಪಾಪದ ಕೊಡ ತುಂಬಿ ತುಳುಕಿತೋ ಎಂದು ದೇವರೇ ಆತನಿಗೆ ಕೊಟ್ಟ ಶಿಕ್ಷೆಯೋ ಗೊತ್ತಿಲ್ಲ. ಆತ ಕ್ರಮೇಣ ಚರ್ಮದ ಕಾಯಿಲೆಗೆ ತುತ್ತಾದ. ಆತನಿಗೆ ಅದೆಷ್ಟೇ ಹಣ, ಆಳುಕಾಳುಗಳು, ಸ್ನೇಹಿತರು, ಆತ ಮೆಚ್ಚಿದ ಮನದರಸಿ ಇದ್ದರೂ ಯಾರೂ ಕೂಡ ಆತನ ಹತ್ತಿರ ಸುಳಿಯುತ್ತಿರಲಿಲ್ಲ. ಆತನ ದೇಹದಲ್ಲಿರುವ ದೊಡ್ಡ ದೊಡ್ಡ ಗುಳ್ಳೆಗಳನ್ನ ಕಂಡು ಆತನನ್ನ ಯಾರೂ ಮುಟ್ಟುತ್ತಿರಲಿಲ್ಲ. ಹಣದ ಆಸೆಗಾಗಿ ಪ್ರದೀಪ್ನನ್ನ ಮದುವೆಯಾದ ಪತ್ನಿ ದೀಪಾ ಕೂಡ ಆತನ ಕೈ ಬಿಟ್ಟಳು. ಅದೆಷ್ಟೇ ಕೋಟಿ ಹಣವಿದ್ದರೂ ಆತನಿಗೆ ಚರ್ಮದ ರೋಗವನ್ನ ಗುಣಪಡಿಸಲು ಆಗಿರಲಿಲ್ಲ.
ಇಂತಹ ಪರಿಸ್ಥಿತಿಯಲ್ಲಿ ಆತನಿಗೆ ನೆನಪಾಗಿದ್ದು ತನ್ನ ತಂದೆ ಹಾಗೂ ಅಕ್ಕಂದಿರು. ತಕ್ಷಣ ತನ್ನ ಅಪ್ಪನಿಗೆ ಹಾಗೂ ಅಕ್ಕಂದಿರಿಗೆ ಫೋನಾಯಿಸಿ ತನ್ನ ಪರಿಸ್ಥಿತಿಯನ್ನ ವಿವರಿಸಿದ ಪ್ರದೀಪ್. ಅವರು ತಕ್ಷಣ ಪ್ರದೀಪ್ ಇದ್ದ ಕಡೆಗೆ ಧಾವಿಸಿ ಅವನ ಯೋಗಕ್ಷೇಮ ವಿಚಾರಿಸಿದಾಗ, ಛೇ, ನಾನು ಅಪ್ಪನ ಕಷ್ಟದ ಸಮಯದಲ್ಲಿ ಮನೆಗೆ ಹೋಗಿ ಅಪ್ಪನಿಗೆ ನೆರವಾಗಬೇಕಿತ್ತು ಎಂಬ ಪಶ್ಚಾತ್ತಾಪವು ಅವನಲ್ಲಿ ಈಗ ಕಾಡಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.